ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಮಕ್ಕಳಂತೆ ಪ್ರಾರ್ಥಿಸಿರಿ ಎನ್ನುವ ಅಂಶವನ್ನು ಧ್ಯಾನಿಸೋಣ. ಒಂದು ಸನ್ನಿವೇಶದ ಮೂಲಕ ನೋಡುವುದಾದರೆ, ಒಬ್ಬ ತಂದೆ ರಾತ್ರಿ ವೇಳೆಯಲ್ಲಿ ಮಲಗಿಕೊಂಡಿದ್ದಾಗ, ಮಧ್ಯರಾತ್ರಿಯಲ್ಲಿ ಆತ ಎಚ್ಚರಿಕೆಗೊಂಡಾಗ ತನ್ನ ಮಂಚದ ಕೆಳಗೆ 5 ವರ್ಷದ ವಯಸ್ಸುಳ್ಳ ತನ್ನ ಕುಮಾರನು ಮೊಣಕಾಲೂರಿ ಪ್ರಾರ್ಥಿಸುವುದನ್ನು ನೋಡುತ್ತಾನೆ. ಆ ಮಗನು ಹೀಗೆ ಪ್ರಾರ್ಥಿಸುತ್ತಿದ್ದನು: ಪ್ರಭುವೇ, ನನ್ನ ತಂದೆಯಂತೆ ನನ್ನನ್ನು ಬಲವಂತನನ್ನಾಗಿ ಮಾಡು, ನನ್ನ ತಂದೆಯಂತೆ ಒಳ್ಳೆಯ ಗುಣಗಳನ್ನು ನನಗೆ ದಯಪಾಲಿಸು, ನನ್ನ ತಂದೆಯಂತೆ ನನ್ನನ್ನು ಧೈರ್ಯವಂತನನ್ನಾಗಿ ಮಾಡು ಎಂದು ಆ ಪ್ರಾರ್ಥಿಸುವುದನ್ನು ನೋಡಿ ಆ ತಂದೆ ವಿಸ್ಮಯ ಹೊಂದುತ್ತಾನೆ ಪ್ರಿಯರೇ, ಮಗನ ಪ್ರಾರ್ಥನೆಯನ್ನು ಕುರಿತು. ಹೌದು ಪ್ರಿಯರೇ, ಆ ಮಗನು ಪ್ರಾರ್ಥಿಸಿದ ನಂತರ ಹೋಗಿ ಪ್ರಶಾಂತವಾಗಿ ನಿದ್ರಿಸುವವರೆಗೂ ಸುಮ್ಮನಿದ್ದ ತಂದೆ ನಂತರ ತನ್ನ ಕುಮಾರನ ಸಣ್ಣ ಮಂಚದ ಬಳಿಗೆ ಹೋಗಿ ಮೊಣಕಾಲೂರಿ ಆತನ ಕಣ್ಣುಗಳಿಂದ ಕಣ್ಣೀರು ಸುರಿಯುತ್ತಿದ್ದವು ಪ್ರಿಯರೇ. ಪ್ರಾರ್ಥಿಸುತ್ತಿದ್ದನು ಮಗನಿಗಾಗಿ, ಪ್ರಭುವೇ, ನನ್ನ ಕುಮಾರನಂತೆ ನನ್ನನ್ನು ಮಾರ್ಪಡಿಸು, ನನ್ನ ಕುಮಾರನನ್ನು ನನ್ನಂತೆ ಮಾರ್ಪಡಬೇಕೆಂದು ಪ್ರಾರ್ಥಿಸುತ್ತಿದ್ದಾನೆ. ಆದರೆ ನನ್ನ ಲೋಪಗಳು, ನನ್ನ ಪಾಪಗಳು, ಅವುಗಳಿಂದಾಗಿ ನನ್ನ ಮನಸ್ಸಾಕ್ಷಿ ನನ್ನನ್ನು ಗದರಿಸುತ್ತಿದೆ. ಪ್ರಭುವೇ, ನನ್ನ ಚಿಕ್ಕ ಮಗನಂತೆ ನನ್ನನ್ನು ಮಾರ್ಪಡಿಸು. ಆ ಮಕ್ಕಳ ಮನಸ್ಸು ವಿನಯವುಳ್ಳದ್ದು, ಕಪಟ ಇಲ್ಲದ್ದು ಅಂತ ಸ್ವಭಾವ ನನಗೆ ದಯಪಾಲಿಸು, ನನ್ನನ್ನು ಚಿಕ್ಕ ಮಗನಂತೆ ಮಾರ್ಪಡಿಸು ಎಂದು ಬಿಕ್ಕಿ ಬಿಕ್ಕಿ ಅತ್ತನು ಪ್ರಿಯರೇ. ಹೌದು, ಯೇಸು ಕ್ರಿಸ್ತ ಕೂಡ ಹೀಗೆ ಹೇಳಿದನು ಪ್ರಿಯರೇ. ಏನೆಂದು? ನೀವು ಮಾರ್ಪಾಟು ಹೊಂದಿ ಹಿಂತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದಿದ್ದರೆ ಪರಲೋಕ ರಾಜ್ಯದೊಳಗೆ, ಸ್ವರ್ಗ ರಾಜ್ಯದೊಳಗೆ ಪ್ರವೇಶಿಸುವುದೇ ಇಲ್ಲವೆಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತಿದ್ದೇನೆ ಎಂದು ಹೇಳಿದನು ಪ್ರಿಯರೇ. ಮತ್ತಾಯನ ಸುವಾರ್ತೆ 18ನೇ ಅಧ್ಯಾಯ 3ನೇ ವಾಕ್ಯ. ಹೌದು, ನಾವು ಕೂಡ ಆ ಮಕ್ಕಳಂತೆ ಪ್ರಾರ್ಥಿಸಬೇಕಾಗಿದೆ ಪ್ರಿಯರೇ. ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೂ ನೀಡಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಆಮೇನ್, ಆಮೇನ್. Thank you Jesus, praise to Jesus, worship you Jesus, all glory to Father Almighty God. Amen. ಸ್ತೋತ್ರ ದೇವರಿಗೆ, ಯೇಸು ನಾಮದಲ್ಲಿ ಆಮೇನ್.